ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ, ನಾವು ಕಳೆದ ವಿಡಿಯೋದಲ್ಲಿ 10ನೇ ತರಗತಿ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಪಾಠದ ಅಭ್ಯಾಸ 5.2ರಲ್ಲಿರ್ತಕ್ಕಂಥ ಮೊದಲ 5 ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋವನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ 5.2ರಲ್ಲಿರ್ತಕ್ಕಂಥ ಆರನೇ ಪ್ರಶ್ನೆ, 15 ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತದ ಒಂದು ಜಾವು ವೃತ್ತ ಕೇಂದ್ರದಲ್ಲಿ 60 ಡಿಗ್ರಿ ಕೋನವನ್ನುಂಟು ಮಾಡುತ್ತದೆ. ಜಾದಿಂದ ಉಂಟಾದ ಲಘು ವೃತ್ತ ಖಂಡ ಮತ್ತು ಅಧಿಕ ವೃತ್ತ ಖಂಡ ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ. ಪೈ is equal to 3.14 ಹಾಗೂ √3 is equal to 1.73 ಎಂದು ಬಳಸಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ವೃತ್ತವನ್ನು ಹಾಕ್ಕೊಂಡಿದ್ದೀನಿ. ಈ ಒಂದು ವೃತ್ತದಲ್ಲಿ AB ಜಾ ಆಗಿದೆ. ವಿದ್ಯಾರ್ಥಿಗಳೇ, ಈ AB ಜಾ ವೃತ್ತ ಕೇಂದ್ರದಲ್ಲಿ 60 ಡಿಗ್ರಿ ಕೋನವನ್ನು ಉಂಟು ಮಾಡ್ತದೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ AOB ಎಷ್ಟು ಡಿಗ್ರಿ? 60 ಡಿಗ್ರಿಯನ್ನು ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಈ ಒಂದು ವೃತ್ತದ ತ್ರಿಜ್ಯವನ್ನು ಕೊಟ್ಟಿದ್ದಾನೆ, ಅದು 15 ಸೆಂಟಿಮೀಟರ್ ಇದೆ ಅಂತ. ಆದ್ದರಿಂದ ಇಲ್ಲಿ ಕೋನ ತೀಟಾ ಅದು 60 ಡಿಗ್ರಿ ಆಗ್ತದೆ. ಅದೇ ರೀತಿಯಾಗಿ ಒಂದು ಬಾಹು ಅಂದರೆ ಈ ಒಂದು ತ್ರಿಜ್ಯದ ಬೆಲೆ ಏನಾಗ್ತದೆ? 15 ಸೆಂಟಿಮೀಟರ್ ಆಗ್ತದೆ. R is equal to 15 centimetre ಅಂತ ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ AOB ಒಂದು ಸಮಬಾಹು ತ್ರಿಭುಜ ಆಗ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ ಕೇಂದ್ರ ಕೋನ 60 ಡಿಗ್ರಿ ಇದೆ. ಅದೇ ರೀತಿಯಾಗಿ OA 15 centimetre, OB 15 centimetre ಆಗ್ತದೆ. ಅಂದರೆ ಈ ಎರಡು ಬಾಹುಗಳು ಈ ಒಂದು ತ್ರಿಭುಜದಲ್ಲಿ ಸಮನಾಗಿದ್ದಂಥ ಸಂದರ್ಭದಲ್ಲಿ ಈ ಎರಡು ಬಾಹುಗಳಿಂದ ಏರ್ಪಡ್ತಕ್ಕಂಥ ಕೋನಗಳು ಕೂಡ ಸಮನಾಗಿ ಇರ್ತವೆ. ಅಂದರೆ ಈ ಬಿ ಕೋನ 60 ಡಿಗ್ರಿ ಇರ್ತದೆ, ಎ ಕೋನ ಕೂಡ 60 ಡಿಗ್ರಿ ಇರ್ತದೆ. ಆದ್ದರಿಂದ AOB ಒಂದು ಸಮಬಾಹು ತ್ರಿಭುಜ ಆಗ್ತದೆ. ಆದ್ದರಿಂದ ಒಂದು ಬಾಹುವಿನ ಬೆಲೆ ಏನಾಗ್ತದೆ? 15 ಸೆಂಟಿಮೀಟರ್ ಆಗ್ತದೆ. ಆದ್ದರಿಂದ A is equal to 15 centimetre ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ AB ಜಾದಿಂದ ಉಂಟಾಗಿರ್ತಕ್ಕಂಥ ಈ ಒಂದು ಲಘುವೃತ್ತ ಖಂಡ, ಇಲ್ಲಿ ಸೇಡ್ ಮಾಡಿರ್ತಕ್ಕಂಥ ಈ ಒಂದು ಲಘುವೃತ್ತ ಖಂಡದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, OAXB ಈ ಒಂದು ತ್ರಿಜ್ಯಾಂತರ ಖಂಡದಲ್ಲಿ ಈ ಒಂದು ಸಮಬಾಹು ತ್ರಿಭುಜ AOB ಅನ್ನು ನಾವು ಕಳೆದರೆ ನಮಗೆ ಈ ಒಂದು ಲಘುವೃತ್ತ ಖಂಡದ ವಿಸ್ತೀರ್ಣ ನಮಗೆ ಸಿಗ್ತದೆ. ಆದ್ದರಿಂದ ಲಘುವೃತ್ತ ಖಂಡದ ವಿಸ್ತೀರ್ಣ ABX ಈ ಒಂದು ಲಘುವೃತ್ತ ಖಂಡ is equal to ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ OAXB ಈ ಒಂದು ತ್ರಿಜ್ಯಾಂತರ ಖಂಡದಲ್ಲಿ ನಾವು ತ್ರಿಭುಜ AOBದ ವಿಸ್ತೀರ್ಣವನ್ನು ನಾವು ಕಳೆಯೋಣ. ತ್ರಿಭುಜ AOBದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಲಘುವೃತ್ತ ಖಂಡದ ವಿಸ್ತೀರ್ಣ ನಮಗೆ ಸಿಗುತ್ತದೆ. ಆದ್ದರಿಂದ ತ್ರಿಜ್ಯಾಂತರ ಖಂಡದ ಕೋನ ಕೊಟ್ಟಿದ್ದಾನೆ, ಅದು 60 ಡಿಗ್ರಿ ಇದೆ. ನಾನಿಲ್ಲಿ ಸೂತ್ರ ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಥೀಟಾ ಬಾಗ್ಲೆ 360 Into pi r square minus ಸಮಬಾಹು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ವಿದ್ಯಾರ್ಥಿಗಳೇ ಇದು ಎ ಸ್ಕ್ವಯರ್ ರೂಟ್ 3 ಬಾಗ್ಲೆ 4. ಇದು ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ. ವಿದ್ಯಾರ್ಥಿಗಳೇ, ಥೀಟಾದ ಬೆಲೆ ಕೇಂದ್ರ ಕೋನ ತ್ರಿಜ್ಯಾಂತರ ಖಂಡದ ಕೋನ ಅದು 60 ಡಿಗ್ರಿ ಇದೆ. 60 ಬಾಗ್ಲೆ 360 ಗುಂಡ್ಲೆ ಪೈದ ಬೆಲೆ ನಾನು 3.14 ತೆಗೆದುಕೊಂಡಿದ್ದೇನೆ. ಆರ್ ಸ್ಕ್ವೇರ್ ವೃತ್ತದ ತ್ರಿಜ್ಯ 15 ಸೆಂಟಿಮೀಟರ್ ಇದೆ. ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ನಾನು 15 ಗುಂಡ್ಲೆ 15 ಅಂತ ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಎ ಸ್ಕ್ವೇರ್ ಅಂದರೆ ಈ ಒಂದು ಸಮಬಾಹು ತ್ರಿಭುಜದ ಒಂದು ಬಾಹುವಿನ ವರ್ಗ. ಒಂದು ಬಾಹು ಎಷ್ಟಿದೆ? 15 ಸೆಂಟಿಮೀಟರ್ ಇದೆ. ಆದ್ದರಿಂದ ಎ ಸ್ಕ್ವೇರ್ ಇರೋದ್ರಿಂದ 15 ಗುಂಡ್ಲೆ 15 ಅಂತ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ರೂಟ್ 3ರ ಬೆಲೆ ದತ್ತದಲ್ಲಿ ಕೊಟ್ಟಿದ್ದಾನೆ, 1.73 ನಾನು ತೆಗೆದುಕೊಂಡಿದ್ದೇನೆ. ಬಾಗ್ಲೆ 4 ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 0 0 ಕ್ಯಾನ್ಸಲ್ ಆಗ್ತದೆ. 6 1 6, 6 6 36 ಆಗ್ತದೆ. ಗುಂಡ್ಲೆ 3.14 ಹಾಗೆ ಬರ್ಕೊಂಡಿದ್ದೀನಿ. ಗುಂಡ್ಲೆ 15 ಗುಂಡ್ಲೆ 15, 15 15 225 ಆಗ್ತದೆ. ಮೈನಸ್ ಮೈನಸ್ ಇಲ್ಲಿ 15 15 225 ಆಗ್ತದೆ. ಗುಂಡ್ಲೆ 1.73 ಹಾಗೆ ನಾನು ಬರ್ಕೊಂಡಿದ್ದೀನಿ. ಬಾಗ್ಲೆ 4 ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 6ನ್ನು 3.14ಕ್ಕೆ ನಾವು ಭಾಗಿಸಿದರೆ ನಮಗೆ 0.52 ನಮಗೆ ಸಿಗ್ತದೆ. 0.52 ಗುಂಡ್ಲೆ 225 ಮೈನಸ್ ಮೈನಸ್ 225 ಹಾಗೆ ನಾನು ಬರ್ಕೊಂಡಿದ್ದೀನಿ. 1.73ಕ್ಕೆ ನಾವು 4ರಿಂದ ನಾವು ಭಾಗಿಸಿದರೆ ನಮಗೆ 0.43 ನಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳೇ, 0.52ನ್ನು 225ಕ್ಕೆ ನಾವು ಗುಣಿಸಿದರೆ ನಮಗೆ 117 ಸಿಗುತ್ತದೆ. ಮೈನಸ್ ಮೈನಸ್ 225ನ್ನು 0.43ಕ್ಕೆ ನಾವು ಗುಣಿಸಿದರೆ ನಮಗೆ 96.75 ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, 117ರಲ್ಲಿ 96.75 ನಾವು ಕಳೆದರೆ ನಮಗೆ 20.25 ಸೆಂಟಿಮೀಟರ್ ಸ್ಕ್ವೇರ್ ನಮಗೆ ಸಿಗ್ತದೆ. ಅಂದರೆ ವಿದ್ಯಾರ್ಥಿಗಳೇ, ಈ ಒಂದು ಲಘು ವೃತ್ತದ ಖಂಡದ ವಿಸ್ತೀರ್ಣ 20.25 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಪ್ರಶ್ನೆಯಲ್ಲಿ ಲಘುವೃತ್ತ ಖಂಡ ಅದರ ಜೊತೆಗೆ ಅಧಿಕ ವೃತ್ತ ಖಂಡದ ವಿಸ್ತೀರ್ಣವನ್ನು ಕೂಡ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾವಿಲ್ಲೇನು ಮಾಡೋಣ, ಅಧಿಕ ವೃತ್ತ ಖಂಡದ ವಿಸ್ತೀರ್ಣ ಕಂಡುಹಿಡಿಯೋಣ. ಅದು AYB, ಈ ಒಂದು ಅಧಿಕ ವೃತ್ತ ಖಂಡದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ವೃತ್ತದ ವಿಸ್ತೀರ್ಣದಲ್ಲಿ ಈ ಒಂದು ಲಘು ವೃತ್ತ ಖಂಡದ ವಿಸ್ತೀರ್ಣ ಸೇಡ್ ಮಾಡಿರ್ತಕ್ಕಂಥ ಈ ಒಂದು ಲಘು ವೃತ್ತ ಖಂಡದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಅಧಿಕ ವೃತ್ತ ಖಂಡದ ವಿಸ್ತೀರ್ಣ ಏನಾಗ್ತದೆ?
ಸಿಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಅಧಿಕ ವೃತ್ತ ಖಂಡದ ವಿಸ್ತೀರ್ಣ AYB ಈ ಒಂದು ಅಧಿಕ ವೃತ್ತ ಖಂಡದ ವಿಸ್ತೀರ್ಣ is equal to ವೃತ್ತದ ವಿಸ್ತೀರ್ಣ. ಈ ಒಂದು ವೃತ್ತದ ವಿಸ್ತೀರ್ಣದಲ್ಲಿ ನಾವು ಲಘು ವೃತ್ತ ಖಂಡದ ವಿಸ್ತೀರ್ಣವನ್ನು ಕಳೆಯೋಣ. ಈಗ ತಾನೇ ನಾವು ಈ ಒಂದು ಲಘು ವೃತ್ತ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡಿದ್ದೀವಿ. ಇದನ್ನು ನಾವು ವೃತ್ತದ ವಿಸ್ತೀರ್ಣದಲ್ಲಿ ಕಳೆದರೆ ನಮಗೆ ಅಧಿಕ ವೃತ್ತ ಖಂಡದ ವಿಸ್ತೀರ್ಣ ನಮಗೆ ಸಿಗ್ತದೆ. This equal to ವೃತ್ತದ ವಿಸ್ತೀರ್ಣ ಅದು ಪೈ ಆರ್ ಸ್ಕ್ವೇರ್ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಪೈ ಆರ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ವೃತ್ತದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಮೈನಸ್ ಮೈನಸ್ ಲಘು ವೃತ್ತ ಖಂಡದ ವಿಸ್ತೀರ್ಣ ಈಗ ತಾನೇ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು 20.25 ಇದೆ. ವಿದ್ಯಾರ್ಥಿಗಳೇ, ಪೈದ ಬೆಲೆಯನ್ನು ನಾನು 3.14 ನಾನು ತೆಗೆದುಕೊಂಡಿದ್ದೇನೆ. ಆರ್ ಸ್ಕ್ವಯರ್, ಆರ್ ಅಂದರೆ ವೃತ್ತದ ತ್ರಿಜ್ಯ 15 ಇದೆ. ಇಲ್ಲಿ ಸ್ಕ್ವಯರ್ ಇರೋದ್ರಿಂದ ನಾನು 15 ಗುಂಡ್ಲೆ 15 ಅಂತ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ 20.25 ಹಾಗೆ ನಾನು ಬರ್ಕೊಂಡಿದ್ದೀನಿ. 3.14 ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ 15 ಗುಂಡ್ಲೆ 15 ಅಂದರೆ 225 ಆಗ್ತದೆ. ಮೈನಸ್ ಮೈನಸ್ 20.25 ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 3.14 225ಕ್ಕೆ ನಾವು ಗುಣಿಸಿದರೆ ನಮಗೆ 706.5 ನಮಗೆ ಸಿಗ್ತದೆ. ಮೈನಸ್ ಮೈನಸ್ 20.25 ಹಾಗೆ ನಾನು ಬರ್ಕೊಂಡಿದ್ದೀನಿ. 706.5ರಲ್ಲಿ 20.25 ನಾವು ಕಳೆದರೆ ನಮಗೆ 686.25 ಸೆಂಟಿಮೀಟರ್ ಸ್ಕ್ವೇರ್ ನಮಗೆ ವಿಸ್ತೀರ್ಣ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಅಧಿಕ ವೃತ್ತಖಂಡದ ವಿಸ್ತೀರ್ಣ 686.25 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ಏಳನೇ ಪ್ರಶ್ನೆ, 12 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದಲ್ಲಿ ಒಂದು ಜಾವು ಕೇಂದ್ರದಲ್ಲಿ 120 ಡಿಗ್ರಿ ಕೋನವನ್ನುಂಟು ಮಾಡುತ್ತದೆ. ಉಂಟಾದ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಇಲ್ಲಿ ಪೈದ ಬೆಲೆ 3.14 ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ರೂಟ್ 3ರ ಬೆಲೆ 1.73 ಎಂದು ಬಳಸಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು 12 ಸೆಂಟಿಮೀಟರ್ ತ್ರಿಜ್ಯ ಇರತಕ್ಕಂಥ ಒಂದು ವೃತ್ತವನ್ನು ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ AB ಒಂದು ಜಾವನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಈ ಒಂದು AB ಜಾ ವೃತ್ತ ಕೇಂದ್ರದಲ್ಲಿ 120 ಡಿಗ್ರಿಯನ್ನು ಉಂಟು ಮಾಡ್ತದೆ ಅಂತ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ನಾನಿಲ್ಲಿ AB ಜಾಗೆ ಒಂದು OC ಒಂದು ಲಂಬವನ್ನು ನಾನು ಎಳೆದಿದ್ದೀನಿ. ಈ OC ಲಂಬ AOB ಈ ಒಂದು 120 ಡಿಗ್ರಿ ಕೋನವನ್ನು ಎರಡು ಭಾಗ ಮಾಡ್ತದೆ. ಈ ಕಡೆ ಇರ್ತಕ್ಕಂಥ ಕೋನ 60 ಡಿಗ್ರಿ, ಈ ಕಡೆ ಇರ್ತಕ್ಕಂಥ ಕೋನ 60 ಡಿಗ್ರಿ ಆಗಿರ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಕೋನ AOC 60 degree ಇರ್ತದೆ. ವಿದ್ಯಾರ್ಥಿಗಳೇ, ನಾವೀಗ OC ಬೆಲೆಯನ್ನು ನಾವು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಕೋನ AOB is equal to 120 degree. AOB ಒಟ್ಟು 120 ಡಿಗ್ರಿ ಆಗಿದೆ. ಈ ಕಡೆ ಕೋನ 60 ಡಿಗ್ರಿ ಆಗಿದೆ. ನಾವು OC ಬೆಲೆಯನ್ನು ನಾವು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ನಾನಿಲ್ಲಿ ತ್ರಿಕೋನಮಿತಿಯ ಅನುಪಾತಗಳಲ್ಲಿ ಒಂದಾಗಿರ್ತಕ್ಕಂಥ ಸೈನ್ 30 ಡಿಗ್ರಿಯನ್ನು ನಾನು ಇಲ್ಲಿ ಬಳಸ್ಕೊಳ್ತಾ ಇದ್ದೀನಿ. ಸೈನ್ 30 ಡಿಗ್ರಿ, ಸೈನ್ ಅಂದರೆ ಅವಿ ಅಭಿಮುಖ ಬಾಹು ಬಾಗ್ಲೆ ವಿಕರ್ಣ ಅಂತ ಅರ್ಥ. ಈ ಒಂದು ಲಂಬಕೋನ ತ್ರಿಭುಜದಲ್ಲಿ AOC ಈ ಒಂದು ಲಂಬಕೋನ ತ್ರಿಭುಜದಲ್ಲಿ ಸೈನ್ 30 ಡಿಗ್ರಿಯನ್ನು ನಾನು ಸೈನ್ ಅನುಪಾತವನ್ನು ನಾನಿಲ್ಲಿ ಬರ್ಕೊಳ್ತಾ ಇದ್ದೀನಿ. Sine 30 degree is equal to sine ಅಂದರೆ ಅವಿ ಅಭಿಮುಖ ಬಾಹು ಬಾಗ್ಲೆ ವಿಕರ್ಣ ಅಂತ ಅರ್ಥ. ಅಂದರೆ OC ಬಾಗ್ಲೆ AO ವಿಕರ್ಣ ಆಗ್ತದೆ. ಆದ್ದರಿಂದ sine 30 degree is equal to ಅಭಿಮುಖ ಬಾಹು OC ಆಗ್ತದೆ, ಬಾಗ್ಲೆ ವಿಕರ್ಣ AO ಆಗ್ತದೆ. ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಅನುಪಾತಗಳಲ್ಲಿ ಸೈನ್ 30 ಡಿಗ್ರಿ ಅಂದರೆ ಅದು 1/2ಕ್ಕೆ ಸಮ ಆಗ್ತದೆ. ನಾನು 1/2ನ್ನು ಬರ್ಕೊಂಡಿದ್ದೀನಿ. Is equal to OC ಬೆಲೆ ನಮಗೆ ಗೊತ್ತಿಲ್ಲ, ಬಾಗ್ಲೆ AO. AOದ ಬೆಲೆ ನಮಗೆ ಗೊತ್ತು, 12 ಸೆಂಟಿಮೀಟರ್ ಇದೆ. ನಾನು 12 ಸೆಂಟಿಮೀಟರನ್ನು ಆದೇಶ ಮಾಡಿದ್ದೀನಿ. ವಿದ್ಯಾರ್ಥಿಗಳೇ, 12 ಬಲಭಾಗದಲ್ಲಿದೆ, ಛೇದದಲ್ಲಿದೆ, ಎಡಭಾಗಕ್ಕೆ ಹೋದರೆ ಅದು ಅಂಶಕ್ಕೆ ಗುಣಾಕಾರ ಆಗ್ತದೆ. 12 ಒಂದಲೇ 12 ಆಗ್ತದೆ, ಬಾಗಿಲೆ 2ನ್ನು ನಾನು ಬರ್ಕೊಂಡಿದ್ದೀನಿ. Is equal to OCಯನ್ನು ನಾನು ಬರ್ಕೊಂಡಿದ್ದೀನಿ. 2 ಒಂದಲೇ 2, 2 ಆರಲೆ 12 ಆಗ್ತದೆ. ಆದ್ದರಿಂದ OCಯ ಬೆಲೆ ನಮಗೆ 6 ಸೆಂಟಿಮೀಟರ್ ಸಿಗ್ತಾ ಇದೆ. ವಿದ್ಯಾರ್ಥಿಗಳೇ, O ಇಂದ ಸಿಗೆ ಇರತಕ್ಕಂಥ ಅಂತರ 6 ಸೆಂಟಿಮೀಟರ್ ನಮಗೆ ಸಿಗ್ತದೆ. ಅದೇ ರೀತಿಯಾಗಿ AC ಬೆಲೆಯನ್ನು ನಾವು ಕಂಡುಹಿಡಿಯೋಣ. ತ್ರಿಭುಜ AOC ಒಂದು ಲಂಬಕೋನ ತ್ರಿಭುಜ ಆಗ್ತದೆ. ನಾನಿಲ್ಲಿ ಪೈಥಾಗೊರಸ್ ಪ್ರಮೇಯವನ್ನು ನಾನು ಉಪಯೋಗ ಮಾಡ್ಕೊಳ್ತಾ ಇದ್ದೀನಿ. ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗವು ಉಳಿದಿರುವ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರುವುದು. ಆದ್ದರಿಂದ ಈ ಒಂದು ಲಂಬಕೋನ ತ್ರಿಭುಜದಲ್ಲಿ ತ್ರಿಭುಜ AOCನಲ್ಲಿ AO ಏನಾಗ್ತದೆ? ವಿಕರ್ಣ ಆಗ್ತದೆ. ವಿದ್ಯಾರ್ಥಿಗಳೇ, ಲಂಬಕೋನಕ್ಕೆ ಅಭಿಮುಖವಾಗಿರ್ತಕ್ಕಂಥ ಬಾಹು AO ವಿಕರ್ಣ ಆಗ್ತದೆ. AO square is equal to AC square plus OC ಸ್ಕ್ವಯರನ್ನು ನಾನು ಬರ್ಕೊಂಡಿದ್ದೀನಿ. ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದಿರುವ ಎರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರುವುದು. ಇಲ್ಲಿ AO 12 centimetre ಇದೆ, 12 ಸೆಂಟಿಮೀಟ್ರನ್ನು ನಾನು ಬರ್ಕೊಂಡಿದ್ದೀನಿ. ಸ್ಕ್ವೇರ್ ಇದೆ, ಸ್ಕ್ವೇರನ್ನು ಹಾಕ್ಕೊಂಡಿದ್ದೀನಿ. Is equal to AC ಬೆಲೆ ನಮಗೆ ಗೊತ್ತಿಲ್ಲ, AC square ಹಾಗೆ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ OC ಬೆಲೆ ಈಗ ತಾನೇ ನಾವು ಕಂಡುಹಿಡ್ಕೊಂಡಿದ್ದೀವಿ, 6 ಸೆಂಟಿಮೀಟ್ರ್ ಇದೆ, 6ನ್ನು ನಾನು ಹಾಕ್ಕೊಂಡಿದ್ದೀನಿ. ವರ್ಗ ಇದೆ, ವರ್ಗವನ್ನು ನಾನು ಬರ್ಕೊಂಡಿದ್ದೀನಿ. 12ರ ವರ್ಗ 12 12 144 ಆಗ್ತದೆ. Is equal to AC square ಹಾಗೆ ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ 6ರ ವರ್ಗ 6 6 36 ಆಗ್ತದೆ. 144 ಎಡಭಾಗದಲ್ಲಿ ಹಾಗೆ ಬರ್ಕೊಂಡಿದ್ದೀನಿ.
ಪ್ಲಸ್ 36 ಬಲಭಾಗದಲ್ಲಿದೆ, ಎಡಭಾಗಕ್ಕೆ ಬಂದರೆ ಮೈನಸ್ 36 ಆಗ್ತದೆ. Is equal to A C ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 144ರಲ್ಲಿ 36ನ್ನು ನಾವು ಕಳೆದರೆ ನಮಗೆ 108 ಸಿಗ್ತದೆ. Is equal to A C ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವೀಗ ಎಡಭಾಗ ಮತ್ತು ಬಲಭಾಗಗಳಿಗೆ ವರ್ಗಮೂಲವನ್ನು ತೆಗೆಯೋಣ. ಎ ಸಿ ಸ್ಕ್ವೇರ್ದ ವರ್ಗಮೂಲ ಎ ಸಿ ಆಗ್ತದೆ. Is equal to 108ರ ವರ್ಗಮೂಲವನ್ನು ನಾನು ವರ್ಗಮೂಲ ಚಿಹ್ನೆಯಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. A C is equal to 108ನ್ನು ನಾವು ಒಂದು ವರ್ಗ ಸಂಖ್ಯೆ, ಇನ್ನೊಂದು ವರ್ಗವಲ್ಲದ ಸಂಖ್ಯೆ ಆ ರೀತಿ ನಾವು ಬರೆದುಕೊಳ್ಳಬಹುದು. ಅಂದರೆ 36 ಗುಂಡ್ಲೆ 3 ಅಂತ ನಾವು 108ನ್ನು ನಾವು ಬರ್ಕೊಳ್ಬೋದು. ಈ ವಿದ್ಯಾರ್ಥಿಗಳೇ, ಇಲ್ಲಿ 36ರ ವರ್ಗಮೂಲ ನಮಗೆ ಗೊತ್ತು, ಯಾಕಂದರೆ 36 ಒಂದು ವರ್ಗ ಸಂಖ್ಯೆ. 36ರ ವರ್ಗಮೂಲ 6 ಆಗ್ತದೆ. ಸ್ಕ್ವೇರ್ ರೂಟ್ನಲ್ಲಿ ನಾನು 3ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎ ಇಂದ ಸಿಗಿರ್ತಕ್ಕಂಥ ಅಂತರ ಅದು 6 √3 ಸೆಂಟಿಮೀಟರ್ ಆಗ್ತದೆ. ಅದೇ ರೀತಿಯಾಗಿ ಎ ಇಂದ ಸಿಗಿರ್ತಕ್ಕಂಥ ಅಂತರ, ಅದೇ ರೀತಿಯಾಗಿ ಸಿ ಇಂದ ಬಿಗಿರ್ತಕ್ಕಂಥ ಅಂತರಕ್ಕೆ ಏನಾಗಿರ್ತದೆ? ಸಮನಾಗಿರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎ ಬಿ ಏನಾಗಿರ್ತದೆ? ಎ ಸಿಯ 2 ಪಟ್ಟು ಆಗಿರ್ತದೆ. ಆದ್ದರಿಂದ ಎ ಬಿ ಬೆಲೆಯನ್ನು ನಾವು ಕಂಡುಹಿಡಿಯೋಣ. ಎ ಬಿ ಅಂದರೆ ಈ ಒಂದು ಜಾದ ಉದ್ದವನ್ನು ನಾವು ಕಂಡುಹಿಡಿಯೋಣ. A B is equal to 6 √3 plus ನಾನು 6 √3ನ್ನು ನಾನು ಬರ್ಕೊಂಡಿದ್ದೀನಿ, ಯಾಕಂದರೆ 2 ಪಟ್ಟು ಇರ್ತದೆ. ಆದ್ದರಿಂದ 6 √3 ಪ್ಲಸ್ 6 √3, 6 6 12 √3 ಸೆಂಟಿಮೀಟರ್ ಆಗ್ತದೆ. ಅಂದರೆ ಎ ಬಿ ಜಾದ ಉದ್ದ A B is equal to 12 √3 centimetre ಆಗ್ತದೆ. ವಿದ್ಯಾರ್ಥಿಗಳೇ, ಪ್ರಶ್ನೆಯಲ್ಲಿ ಎ ಬಿ ಜಾದಿಂದ ಉಂಟಾಗಿರ್ತಕ್ಕಂಥ ಈ ಒಂದು ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಎ ಎಕ್ಸ್ ಬಿ ಈ ಒಂದು ವೃತ್ತಖಂಡದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ಆದ್ದರಿಂದ AXB ವೃತ್ತಖಂಡದ ವಿಸ್ತೀರ್ಣ is equal to, ವಿದ್ಯಾರ್ಥಿಗಳೇ, ಇಲ್ಲಿ ಕೇಂದ್ರ ಕೋನ 120 ಡಿಗ್ರಿ ಏನು ಉಂಟಾಗಿದೆ, ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಲ್ಲಿ ನಾವು ಈ ಒಂದು ತ್ರಿಭುಜದ ವಿಸ್ತೀರ್ಣ ಅಂದರೆ ತ್ರಿಭುಜ ಎ ಒ ಬಿದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಈ ಒಂದು ವೃತ್ತಖಂಡದ ವಿಸ್ತೀರ್ಣ ನಮಗೆ ಸಿಗ್ತದೆ. ಆದ್ದರಿಂದ ಎ ಎಕ್ಸ್ ಬಿ ವೃತ್ತಖಂಡದ ವಿಸ್ತೀರ್ಣ is equal to ತ್ರಿಜ್ಯಾಂತರ ಖಂಡ OAXB ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಲ್ಲಿ ನಾವು ವಿಸ್ತೀರ್ಣ AOB ವಿಸ್ತೀರ್ಣ AOB ಈ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಈ ಒಂದು ವೃತ್ತಖಂಡದ ವಿಸ್ತೀರ್ಣ ಸಿಗ್ತದೆ. ಆದ್ದರಿಂದ ತ್ರಿಜ್ಯಾಂತರ ಖಂಡ OAXB minus ವಿಸ್ತೀರ್ಣ AOB ತ್ರಿಭುಜದ ವಿಸ್ತೀರ್ಣ ಅಂತ ನಾನು ಬರ್ಕೊಂಡಿದ್ದೀನಿ. This equal to, ವಿದ್ಯಾರ್ಥಿಗಳೇ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅದು ಕಂಡುಹಿಡಿತಕ್ಕಂಥ ಸೂತ್ರ ತೀಟಾ ಬಾಗಿಲೆ 360 ಪೈ ಆರ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ವಿದ್ಯಾರ್ಥಿಗಳೇ, ಈ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅರ್ಧ ಗುಂಡ್ಲೆ ಪಾದ ಗುಂಡ್ಲೆ ಎತ್ತರ. ವಿದ್ಯಾರ್ಥಿಗಳೇ, 1 ಬಾಗಿಲೆ 2ನ್ನು ಬರ್ಕೊಂಡಿದ್ದೀನಿ. ಇಲ್ಲಿ ಪಾದ ಏನಾಗ್ತದೆ? ಎ ಬಿ ಪಾದ ಆಗ್ತದೆ, ಗುಂಡ್ಲೆ ಎತ್ತರ OC ಆಗ್ತದೆ. ವಿದ್ಯಾರ್ಥಿಗಳೇ, ತೀಟದ ಬೆಲೆ ನಮಗೆ ಗೊತ್ತು. ಕೇಂದ್ರ ಕೋನ 120 ಡಿಗ್ರಿ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. 120 ಡಿಗ್ರಿ ಬಾಗಿಲೆ 360 ಗುಂಡ್ಲೆ ಪೈದ ಬೆಲೆ ನಾನು 3.14ನ್ನು ನಾನು ತೆಗೆದುಕೊಂಡಿದ್ದೇನೆ. ಗುಂಡ್ಲೆ ತ್ರಿಜ್ಯ ಅದು 12 ಸೆಂಟಿಮೀಟರ್ ಇದೆ. ಇಲ್ಲಿ ವರ್ಗ ಇರೋದ್ರಿಂದ ನಾನು 12 ಗುಂಡ್ಲೆ 12 ಅಂತ ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ 1 ಬಾಗಿಲೆ 2. ವಿದ್ಯಾರ್ಥಿಗಳೇ, ಎ ಬಿ ಪಾದ ಈ ಒಂದು ಜಾದ ಬೆಲೆ ನಾವು ಕಂಡುಹಿಡ್ಕೊಂಡಿದ್ದೀವಿ. 12 ರೂಟ್ 3 ಇದೆ. 12 ರೂಟ್ 3 ಬರ್ಕೊಂಡಿದ್ದೀನಿ. ಓಸಿದ ಬೆಲೆ ನಾವು ಕಂಡುಹಿಡ್ಕೊಂಡಿದ್ದೀವಿ. 6 ಸೆಂಟಿಮೀಟರ್ ಇದೆ. 6 ಸೆಂಟಿಮೀಟರ್ನ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು 0 0 ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. 12 ಒಂದಲೇ 12, 12 ಮೂರಲೆ 36 ಆಗ್ತದೆ. 3 ಒಂದಲೇ 3, 3 ನಾಲ್ಕಲೆ 12 ಆಗ್ತದೆ. ಆದ್ದರಿಂದ 3.14 ಗುಂಡ್ಲೆ 4 ಗುಂಡ್ಲೆ 12 ಉಳಿತದೆ. ಮೈನಸ್ ಮೈನಸ್ 2 ಒಂದಲೇ 2, 2 ಆರ್ಲೆ 12 ಆಗ್ತದೆ. 6 ಆರ್ಲೆ 36 ಮತ್ತು ಇಲ್ಲಿ ರೂಟ್ 3 ಉಳಿತದೆ. ರೂಟ್ 3ರ ಬೆಲೆಯನ್ನು ನಾನು 1.73 ಅಂತ ನಾನು ಬರ್ಕೊಂಡಿದ್ದೀನಿ. ಪ್ರಶ್ನೆಯಲ್ಲಿ ಇದನ್ನು ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, 3.14 ಹಾಗೆ ನಾನು ಬರ್ಕೊಂಡಿದ್ದೀನಿ. 12 ನಾಲ್ಕಲೆ 48 ಆಗ್ತದೆ. ಮೈನಸ್ ಮೈನಸ್ ವಿದ್ಯಾರ್ಥಿಗಳೇ 36 ಗುಂಡ್ಲೆ 1.73 ಅಂದರೆ ಅದು 62.28 ಆಗ್ತದೆ. 3.14 48ಕ್ಕೆ ನಾವು ಗುಣಿಸಿದರೆ ನಮಗೆ 150.72 ಸಿಗ್ತದೆ. ಮೈನಸ್ ಮೈನಸ್ 62.28 ನಾನು ಹಾಗೆ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 150.72ರಲ್ಲಿ 62.28 ನಾವು ಕಳೆದರೆ ನಮಗೆ 88.44 ಸೆಂಟಿಮೀಟರ್ ಸ್ಕ್ವೇರ್ ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಎ ಬಿ ಜಾದಿಂದ ಉಂಟಾಗಿರ್ತಕ್ಕಂಥ ಈ ಒಂದು ವೃತ್ತಖಂಡದ ವಿಸ್ತೀರ್ಣ 88.44 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಎಂಟನೇ ಪ್ರಶ್ನೆ, 15 ಮೀಟರ್ ಬಾಹುವಿರುವ ಚೌಕಾಕಾರದ ಒಂದು ಹುಲ್ಲಿನ ಮೈದಾನದ ಮೂಲೆಯಲ್ಲಿರುವ ಒಂದು ಗೂಟಕ್ಕೆ ಕುದುರೆಯೊಂದನ್ನು 5 ಮೀಟರ್ ಉದ್ದದ ಹಗ್ಗದಿಂದ ಕಟ್ಟಿದೆ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. 15 ಮೀಟರ್ ಇರ್ತಕ್ಕಂಥ ಬಾಹು ಇರ್ತಕ್ಕಂಥ ಈ ಒಂದು ಚೌಕಾಕಾರದ ಒಂದು ಮೈದಾನ. ಈ ಒಂದು ಮೈದಾನದಲ್ಲಿ ಒಂದು ಮೂಲೆಯಲ್ಲಿ ಒಂದು ಗೂಟಕ್ಕೆ ಈ ಒಂದು ಕುದುರೆಯನ್ನು ಕಟ್ಟಿದ್ದಾರೆ. ಈ ಒಂದು ಕುದುರೆಯನ್ನು ಕಟ್ಟಿರ್ತಕ್ಕಂಥ ಹಗ್ಗದ ಉದ್ದ 5 ಮೀಟರ್ ಇದೆ. ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ. ಒಂದನೇ ಪ್ರಶ್ನೆ, ಕುದುರೆಯು ಹುಲ್ಲನ್ನು ಮೇಯಬಹುದಾದ ಮೈದಾನದ ಭಾಗದ ವಿಸ್ತೀರ್ಣ. ಎರಡನೇ ಪ್ರಶ್ನೆ, 5 ಮೀಟರ್ ಹಗ್ಗದ ಬದಲಾಗಿ 10 ಮೀಟರ್ ಹಗ್ಗ ಉಪಯೋಗಿಸಿದಲ್ಲಿ ಹೆಚ್ಚಾಗಿ ಮೇಯಬಹುದಾದ ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. 15 ಮೀಟರ್ ಚೌಕಾಕಾರದ ಒಂದು ಮೈದಾನ. ಈ ಒಂದು ಮೈದಾನದಲ್ಲಿ ಒಂದು ಮೂಲೆಯಲ್ಲಿ 5 ಮೀಟರ್ ಉದ್ದ ಇರತಕ್ಕಂಥ ಹಗ್ಗದ ಸಹಾಯದಿಂದ ಒಂದು ಕುದುರೆಯನ್ನು ಕಟ್ಟಿದ್ದಾರೆ. ವಿದ್ಯಾರ್ಥಿಗಳೇ, ಈ ಒಂದು ಕುದುರೆ ಮೇಯ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ ವಿದ್ಯಾರ್ಥಿಗಳೇ. ಅಂದರೆ ಇದೊಂದು ಚೌಕಾಕಾರ ಅಂದರೆ ಇಲ್ಲಿ 90 ಡಿಗ್ರಿ ಇರ್ತದೆ ವಿದ್ಯಾರ್ಥಿಗಳೇ. ಅಂದರೆ ಇಲ್ಲಿಂದ ಇಲ್ಲಿವರೆಗೂ ಆ ಕುದುರೆ ಮೇಯ್ತಕ್ಕಂಥ ಒಂದು ಹಗ್ಗದ ಉದ್ದ 5 ಮೀಟರ್ ಇದೆ. ಅಂದರೆ ಇದು ತ್ರಿಜ್ಯ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ R1 ಅಂತ ನಾನು ಬರ್ಕೊಂಡಿದ್ದೀನಿ, ಇದು 5 ಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ. ಅಂದರೆ ಕುದುರೆಯು ಹುಲ್ಲನ್ನು ಮೇಯ್ತಕ್ಕಂಥ ಒಂದು ಸ್ಥಳ ಇದಾಗಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕುದುರೆಯು ಹುಲ್ಲನ್ನು ಮೇಯಬಹುದಾದ ಮೈದಾನದ ಭಾಗದ ವಿಸ್ತೀರ್ಣ is equal to ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವಿಲ್ಲಿ ಕಂಡು ಹಿಡಿಯೋಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಥೀಟಾ ಬಾಗ್ಲೆ 360 ಗುಂಡ್ಲೆ ಪೈ R1 square ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಥೀಟಾ ಅಂದರೆ ಅದು 90 ಡಿಗ್ರಿ ಇರ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ಚೌಕಾಕಾರದ ಮೈದಾನ ಅಂತ ಕೊಟ್ಟಿದ್ದಾನೆ, ಅಂದರೆ ಪ್ರತಿಯೊಂದು ಕೋನ 90 ಡಿಗ್ರಿಗೆ ಸಮನಾಗಿ ಇರ್ತದೆ. ಆದ್ದರಿಂದ 90 ಬಾಗ್ಲೆ 360 ಗುಂಡ್ಲೆ ಪೈದ ಬೆಲೆ ನಾನು 3.14 ನಾನು ತೆಗೆದುಕೊಂಡಿದ್ದೇನೆ. R1 square ಇಲ್ಲಿಂದ ಇಲ್ಲಿಗೆ ಇರತಕ್ಕಂಥ ಅಂತರ, ಆ ಒಂದು ಕುದುರೆಗೆ ಕಟ್ಟಿರ್ತಕ್ಕಂಥ ಹಗ್ಗದ ಉದ್ದ 5 ಮೀಟರ್ ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಇದೇನಾಗ್ತದೆ? ತ್ರಿಜ್ಯ ಆಗ್ತದೆ. ಆದ್ದರಿಂದ ತ್ರಿಜ್ಯ R1 5 metre ಇದೆ, ಸ್ಕ್ವೇರ್ ಇರೋದ್ರಿಂದ ನಾನು 5 ಗುಂಡ್ಲೆ 5 ಅಂತ ನಾನು ಬರ್ಕೊಂಡಿದ್ದೀನಿ. 0 0 ಕ್ಯಾನ್ಸಲ್ ಆಗ್ತದೆ, 9 1 9 4 36 ಆಗ್ತದೆ, ಗುಂಡ್ಲೆ 3.14 ಹಾಗೆ ನಾನು ಬರ್ಕೊಂಡಿದ್ದೀನಿ. 5 5 25 ಆಗ್ತದೆ. ವಿದ್ಯಾರ್ಥಿಗಳೇ, 3.14 4ರಿಂದ ನಾವು ಭಾಗಿಸಿದರೆ ನಮಗೆ 0.78 ಸಿಗ್ತದೆ. ಗುಂಡ್ಲೆ 25 ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 25 0.78ಕ್ಕೆ ನಾವು ಗುಣಿಸಿದರೆ ನಮಗೆ 19.62 ಮೀಟರ್ ಸ್ಕ್ವೇರ್ ನಮಗೆ ಸಿಗ್ತದೆ. ಆದ್ದರಿಂದ ಕುದುರೆಯು ಹುಲ್ಲನ್ನು ಮೇಯಬಹುದಾದ ಮೈದಾನದ ಭಾಗದ ವಿಸ್ತೀರ್ಣ 19.62 ಚದರ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ನಾವು ಎರಡನೇ ಪ್ರಶ್ನೆಯನ್ನು ಗಮನಿಸಿದರೆ ಈ ಕುದುರೆಗೆ ಕಟ್ಟಿರ್ತಕ್ಕಂಥ ಹಗ್ಗದ ಉದ್ದವನ್ನು 5 ಮೀಟರ್ ಉದ್ದವನ್ನು ನಾವು 10 ಮೀಟರ್ ಹೆಚ್ಚಿಸಿದಾಗ ಹೆಚ್ಚಾಗಿ ಮೇಯಬಹುದಾಗಿರ್ತಕ್ಕಂಥ ಈ ಒಂದು ಮೈದಾನದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ. ಆದ್ದರಿಂದ ಇಲ್ಲಿ R1 5 metre ಇದೆ, R2 ನಾನು 10 ಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ತ್ರಿಜ್ಯ 2 ಅದು 10 ಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ತ್ರಿಜ್ಯಾಂತರ ಕೋನ ಅದು 90 ಡಿಗ್ರಿ ಇರ್ತದೆ. ವಿದ್ಯಾರ್ಥಿಗಳೇ, ಕುದುರೆಯು ಹೆಚ್ಚಾಗಿ ಮೇಯಬಹುದಾದ ಮೈದಾನ ಭಾಗದ ವಿಸ್ತೀರ್ಣ. ವಿದ್ಯಾರ್ಥಿಗಳೇ, ತ್ರಿಜ್ಯ 10 ಮೀಟರ್ ಇರ್ತಕ್ಕಂಥ ತ್ರಿಜ್ಯಾಂತರ ಖಂಡದಲ್ಲಿ ತ್ರಿಜ್ಯ 5 ಮೀಟರ್ ಇರ್ತಕ್ಕಂಥ ತ್ರಿಜ್ಯಾಂತರ ಖಂಡವನ್ನು ನಾವು ಕಳೆದರೆ ನಮಗೆ ಈ ಒಂದು ಹೆಚ್ಚಾಗಿ ಮೇಯಬಹುದಾಗಿರ್ತಕ್ಕಂಥ ಕುದುರೆಯು ಹೆಚ್ಚಾಗಿ ಮೇಯಬಹುದಾಗಿರ್ತಕ್ಕಂಥ ಮೈದಾನದ ಭಾಗದ ವಿಸ್ತೀರ್ಣ ನಮಗೆ ಸಿಗ್ತದೆ. ಆದ್ದರಿಂದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಥೀಟಾ ಬಾಗಿಲೆ 360 ಪೈ R2 ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಇದರಲ್ಲಿ ನಾನು ತ್ರಿಜ್ಯಾಂತರ ಖಂಡ ಥೀಟಾ ಬಾಗಿಲೆ 360 ಪೈ R1 ಸ್ಕ್ವೇರನ್ನು ನಾನು ಕಳೀತಾ ಇದ್ದೀನಿ ವಿದ್ಯಾರ್ಥಿಗಳೇ. ಇಲ್ಲಿಂದ ಇಲ್ಲಿಗಿರ್ತಕ್ಕಂಥದ್ದು 10 ಮೀಟ್ರ್ ಆದರೆ ಇಲ್ಲಿಂದ ಇಲ್ಲಿಗಿರ್ತಕ್ಕಂಥದ್ದು 5 ಮೀಟ್ರ್. ಈ ಒಂದು ಭಾಗವನ್ನು ನಾವು ಕಳೆದರೆ ನಮಗೆ ಈ ಒಂದು ಭಾಗದ ವಿಸ್ತೀರ್ಣ ನಮಗೆ ಸಿಗ್ತದೆ. ಆದ್ದರಿಂದ ಥೀಟಾ ತ್ರಿಜ್ಯಾಂತರ ಖಂಡದ ಕೋನ ಅದು 90 ಡಿಗ್ರಿ ಇದೆ. 90 ಬಾಗಿಲೆ 360 ಗುಂಡ್ಲೆ ಪೈ ಅಂದರೆ 3.14 ಬರ್ಕೊಂಡಿದ್ದೀನಿ.
R2 ಎಷ್ಟಿದೆ? 10 ಮೀಟರ್ ಇದೆ, ಸ್ಕ್ವೇರ್ ಇದೆ. ನಾನು 10 ಗುಂಡ್ಲೆ 10 ಅಂತ ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ವಿದ್ಯಾರ್ಥಿಗಳೇ, 5 ಮೀಟರ್ ತ್ರಿಜ್ಯ ಇರತಕ್ಕಂಥ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ನಾವು ಕಂಡುಹಿಡ್ಕೊಂಡಿದ್ದೀವಿ ಈಗ ತಾನೇ. ಅದು 19.62 ನಮಗೆ ಸಿಕ್ಕಿದೆ. 0 0 ಕ್ಯಾನ್ಸಲ್ ಆಗ್ತದೆ. 9 ಒಂದಲೇ 9 ನಾಲ್ಕಲೆ 36 ಆಗ್ತದೆ. 3.14 ಹಾಗೆ ನಾನು ಬರ್ಕೊಂಡಿದ್ದೀನಿ. 10 ಹತ್ತಲೇ 100 ಆಗ್ತದೆ. ಮೈನಸ್ ಮೈನಸ್ 19.62 ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 4 ಒಂದಲೇ 4, 4 25 100 ಆಗ್ತದೆ. ಆದ್ದರಿಂದ ನಾನಿಲ್ಲಿ 3.14 ಹಾಗೆ ಬರ್ಕೊಂಡಿದ್ದೀನಿ. 4 ಒಂದಲೇ 4 25 ಏನಾಗ್ತದೆ? 100 ಆಗ್ತದೆ. ಆದ್ದರಿಂದ ನಾನು 25 ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ 19.62 ಹಾಗೆ ನಾನು ಬರ್ಕೊಂಡಿದ್ದೀನಿ. 3.14 25ಕ್ಕೆ ನಾವು ಗುಣಿಸಿದರೆ 78.5 ನಮಗೆ ಸಿಗ್ತದೆ. ಮೈನಸ್ 19.62 ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 78.5ರಲ್ಲಿ 19.62 ನಾವು ಕಳೆದರೆ ನಮಗೆ 58.88 ಮೀಟರ್ ಸ್ಕ್ವೇರ್ ನಮಗೆ ಸಿಗ್ತದೆ. ಆದ್ದರಿಂದ ಕುದುರೆಯು ಹೆಚ್ಚಾಗಿ ಮೇಯಬಹುದಾದ ಮೈದಾನದ ಭಾಗದ ವಿಸ್ತೀರ್ಣ ಅದು 58.88 ಚದರ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಒಂಬತ್ತನೇ ಪ್ರಶ್ನೆ, 35 ಮಿಲಿಮೀಟರ್ ವ್ಯಾಸವಿರುವ ವೃತ್ತಾಕಾರದ ಪದಕವನ್ನು ಬೆಳ್ಳಿ ತಂತಿಯಿಂದ ಮಾಡಿದೆ. ಬೆಳ್ಳಿ ತಂತಿಯ 5 ವ್ಯಾಸಗಳನ್ನು ಉಪಯೋಗಿಸಿ ವೃತ್ತವನ್ನು ಸಮನಾದ 10 ತ್ರಿಜ್ಯಾಂತರ ಖಂಡಗಳಾಗಿ ಚಿತ್ರ 5.12ರಲ್ಲಿ ತೋರಿಸಿರುವಂತೆ ವಿಭಾಗಿಸಿದೆ. ವಿದ್ಯಾರ್ಥಿಗಳೇ, ಈ ಒಂದು ಪದಕವನ್ನು ತಾವು ಗಮನಿಸಬಹುದು. ಇದರಲ್ಲಿ 5 ಬೆಳ್ಳಿ ತಂತಿಯಿಂದ ಮಾಡಿರ್ತಕ್ಕಂಥ ವ್ಯಾಸಗಳಿದ್ದಾವೆ ಮತ್ತು ಪರಿಧಿಯನ್ನು ಕೂಡ ಬೆಳ್ಳಿ ತಂತಿಯಿಂದ ಮಾಡಿದ್ದಾರೆ. ಇಲ್ಲಿ 2 ಪ್ರಶ್ನೆಗಳನ್ನು ಕೇಳಿದ್ದಾನೆ. ಒಂದನೇ ಪ್ರಶ್ನೆ, ಬೇಕಾಗುವ ಬೆಳ್ಳಿ ತಂತಿಯ ಉದ್ದ. ಎರಡನೇ ಪ್ರಶ್ನೆ, ಪದಕದಲ್ಲಿನ ಪ್ರತಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಆ ಒಂದು ಪದಕದ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಈ ಒಂದು ಪದಕದಲ್ಲಿ 5 ವ್ಯಾಸಗಳು ಇದ್ದಾವೆ. ಈ 5 ವ್ಯಾಸಗಳನ್ನು ಬೆಳ್ಳಿ ತಂತಿಯಿಂದ ಮಾಡಿದ್ದಾನೆ. 1, 2, 3, 4, 5 ವ್ಯಾಸಗಳು. ಈ ಒಂದು ವೃತ್ತದಲ್ಲಿರ್ತಕ್ಕಂಥ 5 ವ್ಯಾಸಗಳನ್ನು ಬೆಳ್ಳಿ ತಂತಿಯಿಂದ ಮಾಡಿದ್ದಾನೆ ಮತ್ತು ಪರಿಧಿಯನ್ನು ಕೂಡ ಬೆಳ್ಳಿ ತಂತಿಯಿಂದ ಮಾಡಿದ್ದಾನೆ. ಇಲ್ಲಿ ಒಂದನೇ ಪ್ರಶ್ನೆ, ಬೇಕಾಗುವ ಬೆಳ್ಳಿ ತಂತಿಯ ಉದ್ದ ಅಂದರೆ 5 ವ್ಯಾಸಗಳು ಮತ್ತು ಪರಿಧಿಯನ್ನು ನಾವು ಕೂಡಿಸಿದರೆ ನಮಗೆ ಬೇಕಾಗಿರತಕ್ಕಂಥ ಬೆಳ್ಳಿ ತಂತಿಯ ಉದ್ದ ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಒಂದು ವ್ಯಾಸದ ಬೆಲೆಯನ್ನು ಕೊಟ್ಟಿದ್ದಾನೆ, ಅದು 35 ಮಿಲಿಮೀಟರ್ ಇದೆ ಅಂತ. ಅಂದರೆ D is equal to 35 millimetre ಆಗ್ತದೆ. ಅಂದರೆ ವೃತ್ತದ ವ್ಯಾಸ 35 ಮಿಲಿಮೀಟರ್ ಆಗ್ತದೆ. ಇದರ ಅರ್ಧ ಅಂದರೆ ಆ ಒಂದು ಪದಕದ ತ್ರಿಜ್ಯ, ಅದು R is equal to 35ರ ಅರ್ಧ 17.5 ಮಿಲಿಮೀಟರ್ ಆಗ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ 5 ವ್ಯಾಸಗಳು ಇರೋದ್ರಿಂದ ನಾನು 5 ಗುಂಡ್ಲೆ ಒಂದು ವ್ಯಾಸದ ಬೆಲೆ 35 ಮಿಲಿಮೀಟರ್ ಇದೆ. 5 ಗುಂಡ್ಲೆ 35 ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪರಿಧಿಯನ್ನು ಕೂಡ ಬೆಳ್ಳಿ ತಂತಿಯಿಂದ ಮಾಡಿದ್ದಾನೆ. ಆದ್ದರಿಂದ ಪರಿಧಿಯನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು 2 π r. ಇವೆರಡನ್ನು ನಾವು ಕೂಡಿಸಿದರೆ ನಮಗೆ ಬೇಕಾಗಿರ್ತಕ್ಕಂಥ ಬೆಳ್ಳಿ ತಂತಿಯ ಉದ್ದ ನಮಗೆ ಸಿಗ್ತದೆ. 5ನ್ನು 35ಕ್ಕೆ ನಾವು ಗುಣಿಸಿದರೆ 175 ಆಗ್ತದೆ. ಪ್ಲಸ್ ಪ್ಲಸ್ 2ಕ್ಕೆ 2, ಪೈದ ಬೆಲೆ ನಾನು 3.14 ನಾನು ತೆಗೆದುಕೊಂಡಿದ್ದೇನೆ. ಈ ಒಂದು ಪದಕದ ತ್ರಿಜ್ಯ ಆರ್ ಅಂತಕ್ಕಂಥದ್ದು ಪದಕದ ತ್ರಿಜ್ಯ ಆಗ್ತದೆ. ಇದು 17.5 ಇದೆ. 17.5 ಮಿಲಿಮೀಟರನ್ನು ನಾನು ಬರ್ಕೊಂಡಿದ್ದೀನಿ. 175ಕ್ಕೆ 175 ಪ್ಲಸ್ ಪ್ಲಸ್ 2ಕ್ಕೆ 2, ಇಲ್ಲಿ 3.14 17.5ಕ್ಕೆ ನಾವು ಗುಣಿಸಿದರೆ ನಮಗೆ 54.95 ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, 175ಕ್ಕೆ 175 ಪ್ಲಸ್ ಪ್ಲಸ್ 2ನ್ನು 54.95ಕ್ಕೆ ನಾವು ಗುಣಿಸಿದರೆ ನಮಗೆ 109.9 ನಮಗೆ ಸಿಗುತ್ತದೆ. ಇಲ್ಲಿ 175 ಪ್ಲಸ್ 109.9 ನಾವು ಕೂಡಿಸಿದರೆ ನಮಗೆ 284.9 ಮಿಲಿಮೀಟರ್ ನಮಗೆ ಸಿಗ್ತದೆ. ಆದ್ದರಿಂದ ಬೇಕಾಗುವ ಬೆಳ್ಳಿ ತಂತಿಯ ಉದ್ದ 284.9 ಮಿಲಿಮೀಟರ್ ಅಂತ ತಾವು ಉತ್ತರವನ್ನು ಬರಿತೀರಾ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಈ ಒಂದು ಪದಕದಲ್ಲಿ 10 ವ್ಯಾಸಗಳು ಇರೋದರಿಂದ ಇಲ್ಲಿ ಕೇಂದ್ರ ಕೋನ 360 ಡಿಗ್ರಿ ಇರ್ತದೆ. ಇದನ್ನು ನಾವು 10 ಭಾಗಗಳನ್ನಾಗಿ ಮಾಡಿದರೆ ಪ್ರತಿಯೊಂದು ಕೋನ ಅದು 36 ಡಿಗ್ರಿ ಇರ್ತದೆ. ಆದ್ದರಿಂದ ಥೀಟಾದ ಬೆಲೆ 36 ಡಿಗ್ರಿ ಆಗ್ತದೆ. ಆದ್ದರಿಂದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಒಂದು ಸೂತ್ರ ಥೀಟಾ ಬಾಗ್ಲೆ 360 ಪೈ ಆರ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಥೀಟಾದ ಬೆಲೆ 36 ಡಿಗ್ರಿ ಇದೆ, ಬಾಗ್ಲೆ 360 ಗುಂಡ್ಲೆ ಪೈದ ಬೆಲೆ ನಾನು 3.14 ನಾನು ತೆಗೆದುಕೊಂಡಿದ್ದೇನೆ. ಅದೇ ರೀತಿಯಾಗಿ ಈ ಒಂದು ಪದಕದ ತ್ರಿಜ್ಯ ಅದು 17.5 ಮಿಲಿಮೀಟರ್ ಇದೆ. ಇಲ್ಲಿ ವರ್ಗ ಇರೋದರಿಂದ ನಾನು 17.5 ಗುಂಡ್ಲೆ 17.5 ನಾನು ಎರಡು ಸಾರಿ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 36 ಒಂದ್ಲೆ 36 ಹತ್ತಲೆ 360 ಆಗ್ತದೆ. ಒಂದು ಬಾಗಲೆ 10 ನಮಗೆ ಸಿಗ್ತದೆ. ಗುಂಡ್ಲೆ ಗುಂಡ್ಲೆ 3.14 ನಾನು ಬರ್ಕೊಂಡಿದ್ದೀನಿ. ಇಲ್ಲಿ 17.5ನ್ನು 17.5ಕ್ಕೆ ನಾವು ಗುಣಿಸಿದರೆ ನಮಗೆ 306.25 ನಮಗೆ ಸಿಗ್ತದೆ. ಅದೇ ರೀತಿಯಾಗಿ ಇಲ್ಲಿ 3.14ನ್ನು 10ರಿಂದ ನಾವು ಭಾಗಿಸಿದರೆ ನಮಗೆ 0.314 ನಮಗೆ ಸಿಗ್ತದೆ. ಗುಂಡ್ಲೆ ಗುಂಡ್ಲೆ 306.25ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 0.314ನ್ನು 306.25ಕ್ಕೆ ನಾವು ಗುಣಿಸಿದರೆ ನಮಗೆ 96.16 ಮಿಲಿಮೀಟರ್ ಸ್ಕ್ವೇರ್ ನಮಗೆ ಸಿಗುತ್ತದೆ. ಆದ್ದರಿಂದ ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ 96.16 ಮಿಲಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.